ನಮಸ್ತೆ ಫ್ರೆಂಡ್ಸ್, ನಾನು ಕಿರಣ್ ಮಾತಾಡ್ತಾ ಇರೋದು. Kiran Sheep Lovers YouTube ಕಡೆಯಿಂದ ಎಲ್ಲರಿಗೂ ಕೂಡ ಸ್ವಾಗತ ಬಯಸ್ತೀನಿ. ಅದೇ ರೀತಿ ಇವತ್ತು ಕೂಡ ಒಳ್ಳೆ ಒಳ್ಳೆ ಕುರಿಗಳು ಬಂದಿರ್ತವು, ವಿಡಿಯೋ ಅಪ್ಲೋಡ್ ಮಾಡಿರ್ತೀನಿ. ಯಾರಿಗಾದರೂ ಒಳ್ಳೆ ಕುರಿಗಳು ಬೇಕಾದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇದು ಎರಡಲ್ಲಿತ್ತು, ನಾಲ್ಕಲ್ಲಿಗೆ ಬಂದೈತೆ ಕುರಿ. ಚೆನ್ನಾಗೈತೆ, ಗಡ್ಡಿ ಗಿಡ್ಡಿ ಎಲ್ಲ ನೋಡ್ಕೊಳ್ಳಿ. ಇದು ನಾಲ್ಕಲ್ಲಿ ಕೆಡವಿದೆ, ಇದು ಒಂದು ಎರಡಲ್ಲಿದೆ. ನೋಡಿ ಫ್ರೆಂಡ್ಸ್, ಕುರಿಗಳು ತುಂಬ ಚೆನ್ನಾಗಿ ಬಂದಿರ್ತಾವು. ಅದೇ ರೀತಿ ಇದೆ ನೋಡಿ ಫ್ರೆಂಡ್ಸ್, ದೊಡ್ಡ ಸೈಜು ಆರಲ್ಲಿಗೆ ಬಂದಿದೆ ಕುರಿ. ಆರಲ್ಲಿಗೆ ಬಂದು ಒಂದು ತಿಂಗಳಾಗಿರ್ಬೋದೇನೋ ಅಷ್ಟೇ. ಕುರಿ ಮಾತ್ರ ಗಡ್ಡೆ ಗಿಡ್ಡೆ ತುಂಬ ಚೆನ್ನಾಗಿದೆ. ಇದು ಆಟನೂ ಚೆನ್ನಾಗಿದೆ, ಸೈಜು ಚೆನ್ನಾಗಿದೆ. ಇದು ಎಂಟಲ್ಲಿ ಬಂದು ನೋಡಿ ಫ್ರೆಂಡ್ಸ್, ಇದು ಚೆನ್ನಾಗಿದೆ, ತೂಕನೂ ಚೆನ್ನಾಗಿದೆ, ಜಾತಿನೂ ಚೆನ್ನಾಗಿದೆ. ಇದು ಒಂದು ದಯವಿಟ್ಟು ಚಾನಲ್ನ ನೋಡ್ತಕ್ಕಂಥ ಎಲ್ಲ ನನ್ನ ದೇವರುಗಳು ನಮ್ಮ ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಹೆಚ್ಚು ಹೆಚ್ಚು ವಿಡಿಯೋಗಳಾಗ್ತಾ ಇರ್ತೀವಿ. ಒಳ್ಳೆ ಒಳ್ಳೆ ಕುರಿಗಳಿಗಾಗಿ ದಯವಿಟ್ಟು ಸಂಪರ್ಕಿಸಿ. ಅದೇ ರೀತಿ ಕುರಿಗಳಿಗೆ ಏನಾದರೂ ಸಮಸ್ಯೆ ಬಂದರೂ ಕೂಡ ನಾವಿದ್ದೀವಿ, ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ಕಾಮೆಂಟ್ ಹಾಕಿ ಕುರಿಗಳಿಗೆ ಈ ಥರ ಆಗಿದಾವು ಅಂತ. ನಾವಿದ್ದೀವಿ, ನಮಗೆ ಗೊತ್ತಿರ್ತಕ್ಕಂಥದ್ದನ್ನು ನಾವು ಹೇಳ್ತೀವಿ. ಇದು ಎಂಟಲ್ಲು, ಇದು ಕೂಡ ಗ್ಯಾರಂಟಿ ಮರಿ ಇರುತ್ತೆ, ಚೆನ್ನಾಗಿದೆ. ಸಿಟ್ಟು ಮಾತ್ರ ತುಂಬ ಇದೆ ಇದಕ್ಕೆ. ಅದೇ ರೀತಿ ಇದು ಒಂದು ಎಂಟಲ್ಲು, ಇದು ಮೀಡಿಯಮ್ ಸೈಜು, ಓವರ್ ಸ್ಪೀಡ್ ಇದು ಕುರಿ. ಯಾರಾದರೂ ರೆಡಿ ಮಾಡ್ಕೊಳ್ಳೋರಿದ್ದರೆ ನೋಡಿ. ಇದು ಒಂದು ಎರಡಲ್ಲು, ಇದೂ ಆಟ ಸ್ಪೀಡ್ ಇದೆ. ಮತ್ತೊಂದು, ದಯವಿಟ್ಟು ನಾವು ವಿಡಿಯೋಗಳನ್ನು ಎಲ್ಲರೂ ಕೂಡ ಶೇರ್ ಮಾಡಿ. ನಿಮಗೇನಾದರೂ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮಾಡಿ. ನನಗೆ ಗೊತ್ತಿಲ್ಲದ್ದು ಕೂಡ ನಿಮಗೆ ಗೊತ್ತಿರುತ್ತೆ, ನಾವು ತಿಳ್ಕೊತೀವಿ. ಇದು ಒಂದು ಎಂಟಲ್ಲು ನೀಟಿದೆ ಕುರಿ, ನೀಟಿದೆ ನೋಡಿ. ಗಡ್ಡೆ ಗಿಡ್ಡೆ ಎಲ್ಲ ನೀಟಿದೆ, ಮೀಡಿಯಮ್ ಸೈಜ್ ಕುರಿ ಇದು. ಹರಿಸನ್ನೇ ಚೆನ್ನಾಗಿದೆ, ಕುಲನೂ ಚೆನ್ನಾಗಿದೆ. ಅದೇ ರೀತಿ ಇದು ಒಂದು ನೋಡಿ ಫ್ರೆಂಡ್ಸ್, ಇದು ಚೆನ್ನಾಗಿದೆ ಜಾತಿಯಲ್ಲಿ ಕುರಿ. ಯಾರಾದರೂ ಕಟ್ಟೋರಿದ್ರೆ ಕಟ್ಬಹುದು ನೋಡಿ. ಅದೇ ರೀತಿ ಇದು ಒಂದು ಎಂಟಲ್ಲು, ನೋಡಿ ಫ್ರೆಂಡ್ಸ್, ಮತ್ತೊಂದು ನಾವು ತೋರಿಸೋ ಕುರಿಗಳನ್ನೆಲ್ಲ ನೀವು ತಗೊಂಡೋಗಿ ತಕ್ಷಣ ಆಡ್ಸೋಕ್ಕೆ ಬರಲ್ಲ. ಯಾಕಪ್ಪ ಅಂದರೆ ಅವು ಆಡಿಬಿಟ್ಟು ಬಂದಿರ್ತವೆ ಇಲ್ಲಿಗೆ. ನೀವು ಅದನ್ನು ರೆಸ್ಟ್ ಹಾಕೋಬೇಕು. ರೆಸ್ಟ್ ಹಾಕ್ಕೊಂಡು ಕುರಿ ಆಡ್ಸ್ಕೊಂಡ್ರೆ ಖಂಡಿತವಾಗಿ ಕುರಿ ಆಡೇ ಆಡ್ತಾವೆ. ಇದು ಎರಡಲ್ಲಲ್ಲಿತ್ತು, ಕೊಟ್ಟಿದ್ವಿ, ನಾಲ್ಕಲ್ಲಿಗೆ ಹೋಯ್ತು. ಮತ್ತು ನಾವೇ ತೊಗೊಂಡಿದ್ದೀವಿ ಕುರಿನ. ನೋಡಿ, ಇದು ಮಂಡ್ ವರ್ಷ ಕುರಿ ಏನಿದೆಯಲ್ಲ ಅವ್ರದ್ದು. ಇದು ಎರಡಲ್ಲಿ ಬಿಗ್ ಸೈಜ್, ನಾಲ್ಕಲ್ಲಿ ಒಂದಲ್ಲಿ ಕೆಡವಿದೆ ನೋಡಿ. ಇದು ನಾವು ಕೊಟ್ಟಿದ್ವಿ, ಅಲ್ಲಿ ಕೆಡವಿರೋದಕ್ಕೆ ಮತ್ತೆ ನಾನೇ ತೊಗೊಂಬಂದೀನಿ. ಇದು ಒಂದು ನಾಲ್ಕಲ್ಲು, ಇದನ್ನು ಓವರ್ ಸ್ಪೀಡು. ಯಾರಾದರೂ ಕಟ್ಟೋರಿದ್ರೆ ನೋಡಿ. ಇದು ಒಂದು ನಾಲ್ಕಲ್ಲು ಕುರಿ, ದೊಡ್ಡ ಸೈಜು, ಇದು ಓವರ್ ಸ್ಪೀಡು. ಇಂಥ ಕುರಿಗಳನ್ನೆಲ್ಲ ಕಟ್ಕೊಂಡು ರೆಡಿ ಮಾಡ್ಕೊಂಡ್ರೆ ಕೆಲಸ ಆಗುತ್ತೆ. ಸುಮ್ಮನೆ ದೊಡ್ಡ ರೊಕ್ಕ ಹಾಕ್ಬಿಟ್ಟು ನೀವು ಕುರಿಗಳು ತರ್ತೀರಾ, ಕುರಿಗಳು ಓಡ್ತಾವೆ, ಮತ್ತು ನಿಮಗೆ ಎಷ್ಟು ತಿಳಿಯುತ್ತೆ ಅಷ್ಟು ಕೊಡ್ತಾ ಇರ್ತೀರಾ. ನೋಡಿ, ನಾನು ಎಲ್ಲ ಕುರಿ ಗ್ಯಾರಂಟಿ ಕೊಡೋಕ್ಕೆ ಬರಲ್ಲ. ಮತ್ತು ನೀವು ಹೇಳಿದ್ದೀರಲ್ಲಣ್ಣ ಈ ವಿಡಿಯೋದಲ್ಲಿ ಗ್ಯಾರಂಟಿ ಕೊಡ್ತೀವಿ ಅಂತಂದು, ನನಗೆ ಗ್ಯಾರಂಟಿ ಇರೋ ಕುರಿಗಳಿಗೆ ಮಾತ್ರ ಗ್ಯಾರಂಟಿ ಕೊಡ್ತೀನಿ ನಾನು. ಸುಮ್ಮನೆ ಎಲ್ಲಕ್ಕೂ ಗ್ಯಾರಂಟಿ ಕೊಡೋಕ್ಕೆ ಬರಲ್ಲ. ನೋಡಿ, ಇದು ಆರಲ್ಲು ಹೆಂಗಿದೆ ಕುರಿ, ಹಿಂಗೆ ನೀಟ್ ಇರಬೇಕು. ಸೈಜ್ ಆಗಲಿ, ಜಾತಿ ಆಗಲಿ, ಗಡ್ಡಿ ಕುರಿ ಹಿಂಗಿದ್ರೆ ಇವತ್ತಲ್ಲ ನಾಳೆ, ಇವತ್ತು ಆಡಿಲ್ಲ ಅಂದರೂ ಪರವಾಗಿಲ್ಲ, ಮುಂದೊಂದು ದಿವಸ ಆಡ್ತಾವೆ. ಮುಂದೊಂದು ದಿವ್ಸಕ್ಕೆ ಕುರಿಗಳು ಇವು ಯಾವಾಗಲೂ ಪಾಸೆ. ಇವು ಕುರಿ ನೀಟ್ ಇರಬೇಕು ಯಾವಾಗಲೂ. ಇದು ಕೊಡಲ್ಲ ಇದನ್ನು, ಇದು ನಾವು ಪ್ರೀತಿಗೆ ಸಾಕೊಂಡಿದ್ದೀವಿ, ತೋರಿಸಿದ್ದೀನಿ ನಾನು ಎಲ್ಲ ವಿಡಿಯೋದಲ್ಲೂ. ನನಗೆ ಮತ್ತೆ ಕಾಲ್ ಮಾಡ್ತಾ ಇರ್ತೀರಾ ಕುರಿಗಳು ಬೇಕಣ್ಣ ಅಂತ. ನಾನು ರಿಸೀವ್ ಮಾಡ್ತಾ ಇರಲ್ಲ ಒಂದೊಂದು ಸರಿ, ನಾನು ಬ್ಯುಸಿ ಇರ್ತೀನಿ. ಆದರೂ ನಾನು ಗೊತ್ತಿಲ್ದಂಗೆ ಏನೋ ಆಗಿರುತ್ತೆ. ಮತ್ತು ನಾನು ಕಾಲ್ ನೋಡಿ ಮಿಸ್ ಕಾಲ್ ನೋಡ್ಬಿಟ್ಟು ರಿಟರ್ನ್ ಮಾಡ್ತಾ ಇರ್ತೀನಿ. ದಯವಿಟ್ಟು ಯಾರು ಬೇಜಾರಾಗಬೇಡ್ರಿ. ನನಗೆ ಫೋನ್ ಮಾಡಿದ್ರು ಕೂಡ ರಿಸೀವ್ ಮಾಡಲ್ಲಲ್ಲ ಅಂತಂದು ಅಂದ್ಕೊಂಡಿರ್ತೀರ. ಯಾಕಂದರೆ ನಾನು ಎಲ್ರಿಗೂ ಒಳ್ಳೆ ಕುರಿ ಕೊಡ್ಸೋಕ್ಕಾಗಲ್ಲ. ಸಿಕ್ಕಂಥ ಕುರಿಗಳು ನನಗೆ ಕಾಂಟ್ಯಾಕ್ಟಲ್ಲಿರೋರಿಗೆ ನಾನು ಕೊಡಿಸೇ ಕೊಡಿಸ್ತೀನಿ. ಎಲ್ಲರೂ ಕೂಡ ಈ ಒಂದು ವಿಡಿಯೋನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you so much.